ಚಕ್ರದೋಳು ವಿಚಾರಿಸಿದರೆ ಯುಧಿಷ್ಠರಿಗೆ ಸರಿಯಾದ ರಾಜ್ಯರೇ ಇಲ್ಲ ದೇಶದಲ್ಲಿ.
ಎಲೈ ಮಜ್ಜ ಭೂಪಾಲನೆ, ಮಂಡಲದೋಳು ತಿರುಗಿ ನವ ಕಾಂಡ ಭೂಮಿ ಮಂಡಲದೋಳು ಭೂಮಿಯೋಳು ತಿರುಗಾಡಿದ್ದರೂ ಆ ಸರಿಯಾದ ಧರ್ಮಿಷ್ಠರನ್ನು ಈ ಶ್ರೇಷ್ಠಿಯೋಳು ನಾನು ಎಲ್ಲಿ ಕಾಣಲಿಲ್ಲ. ಆ ಶ್ರೇಷ್ಠ ಧರ್ಮಜನಲ್ಲಿ ಯಥೇಚ್ಛವಾಗಿ ಪಂಚಾಂಗ ಹೇಳುವುದರಲ್ಲಿ ಕೃತಾರ್ಥನಾದೆ. ನನ್ನ ನಾಮಾಂಕಿತವು ತಿಳಿದಂತಾಯಿತೆ.
ತಿಳಿದು ಬಂತು.
ಅಷ್ಟರಲ್ಲಿ ಆ ದುಷ್ಟ ಕೌರವರು ಆದಷ್ಟು ಭಕ್ತಿ ಯೋಚನೆ ಮಾಡಿ ಲೆಕ್ಕದಾಟಾಡಿ ಪಾಂಡವರನ್ನು ಸೋಲಿಸಿಬಿಟ್ಟರು. ಆದರೆ ಆ ಪಂಚ ಪಾಂಡವರಿಗೆ ಆವದು ಹಂಚಿಕೆ ತೋರದೆ ಸಂಚೀತವೇ ಸರಿ ಎಂದು ದೇಶಕೋಶ ಇಂದ್ರ ಪುಷ್ಟ ಪರವ ಬಿಟ್ಟು ನಾರಗಡಿಯ ಮುಟ್ಟ ಜಟಾಧಾರಿಗಳಾಗಿ ಹನ್ನೆರಡು ವರ್ಷ ವನವಾಸಕ್ಕೆ ಹೋದರು. ಮಹಾರಾಜ, ಗತಿ ಇಲ್ಲದೆ ಮರಸತಿಗಳನ್ನು ಎಷ್ಟು ಹುಡುಕಿದರೂ ಸಿಗಲಿಲ್ಲ. ದಡೆಯಲ್ಲಿ ನಿಮ್ಮನೆಗೆ ಬಂದಿರೋನು. ಬೇಕಾದರೆ ಆಶ್ರಯ ಕೊಡು, ಇಲ್ಲದಿದ್ದರೆ ಮುಂದಕ್ಕೆ ಅಪ್ಪಣೆ ಕೊಡು.
ಅಯ್ಯೋ ಚಿತ್ತ ಜನ ಹರಹರ, ಸ್ಥಿತಿಯಲ್ಲಿ ಅತ್ಯುತ್ತಮವಾದ ಮನೋದತ್ತ ಕಾರ್ಯದತ್ತ ವಾಚಾದತ್ತ ಸತ್ಯ ಧರ್ಮರಿಗೆ ಇಂಥ ಆಪತ್ತು ಬಂದು ಒದಗಿತೆ. ಆಹಾ ವಿಧಿಯೇ, ಭೂಚಕ್ರದೋಳು ವಿಚಾರಿಸಿದ್ರೆ ಯುಧಿಷ್ಠರಿಗೆ ಸರಿಯಾದ ರಾಜ್ಯರೇ ಇಲ್ಲ.
ಶಪ್ಪ
ಪರಪುರುಷೋತ್ತಮರೇ, ತಮಗೆ ಗೊತ್ತಿಲ್ಲದೆ ಹೋದರೆ ನಮ್ಮಂತವರ ಪಾಡೇನಾದಿತ್ತು? ಬುದ್ಧಿ ಕಂಕಭಟ್ಟರೇ, ನಿಮ್ಮ ಕಿಂಕರನಾಗಿ ಈ ಈ ಬಡರಾಜರಲ್ಲಿ ಭಕ್ತಿ ಭಾವವನ್ನು ಕಾಯ್ದುಕೊಂಡು ಮೂರ್ತಾದಿಗಳನ್ನು ಹೇಳುತ್ತಾ ಇರಬೇಕು ಸ್ವಾಮಿ ಸರ್ವಗುಣ ಪ್ರೇಮಿ.
ಅಪ್ಪಣೆ ಮಹಾರಾಜ.
ಒಳ್ಳೆಯದು.
ಎಲ ತಪ್ಪಿದ ವಿಧಿಯೇ, ಮಹಾ ಅಬ್ಬರದ ಪಾದದ ಹೊಡೆತಕ್ಕೆ ಭೂಮಿ ಭಾಗವಾಗುವುದು. ಈ ಭೂಮಿಯನ್ನು ಕಂಡು ಮಹಾ ಅಬ್ಬರದಿ ಮೆರೆಯುತ್ತಿರುವ ಬ್ರಹ್ಮಾದಿಗಳು ಬೆಚ್ಚನೆ ಬೆದರಿರುವರು. ವೈರಿಗಳ ತಡದಂಡಿನೋಳು ನಮಸ್ಕಾರದೇಟಲ್ಲದೆ ಈ ಅನ್ನದೋರ್ದಂಡಗಳು ಒಬ್ಬರಿಗಾದರೂ ಕರ ಜೋಡಿಸಲಿಲ್ಲ. ಒಳ್ಳೆಯದು ಒಳ್ಳೆಯದು, ಇರಲಿ, ಮಾಡತಕ್ಕದ್ದೇನಿದೆ? ರಾಜಾದಿರಾಜ ಮಹಾರಾಜ, ವಂದಿಸುತ್ತೇನೆ.
ಆ, ಒಳ್ಳೆಯದು. ಆಹಾಹಾ, ಒಳ್ಳೆಯದು.
ಆಶೀರ್ವಾದವಾಗಲಿ. ನೀನು ದಾರು, ನಿನ್ನ ನಾಮಾಂಕಿತವೇನು?
ಹ್ಮ್ ಹೆದರಬೇಡ, ಭಯಪಡಬೇಡ, ಸಮಾಧಾನ ತಾಳು.
ಆ!
ಏ ಭೂಪಾಲ ಮೌಳಿ ವಂದಿತ ವಿರಾಟ ಭೂಪಾಲನೇ ಕೇಳು.
ಆ!
ಪಾಂಡವರು ತಾಂಡವ ರೂಪವನ್ನು ಧರಿಸಿ ವನವಾಸಕ್ಕೆ ಹೋದರು.
ಶಹಬ್ಬಾಷ್!
ಆ ಭಯಂಕರ ಭೀಮನಲ್ಲಿ ಅಡುಗೆ ಮಾಡಿಕೊಂಡಿರುತ್ತಿದ್ದೆ. ಬಲ್ಲವನೆಂದು ನನ್ನ ಹೆಸರು ತಿಳಿಯಿತೆ? ಮತ್ತು ರಣದಡೆಯಲ್ಲಿ ಹೊಡೆದಾಡಲು ಬಹು ಸಮರ್ಥನಿದ್ದೇನೆ. ಮಹಾರಾಜ, ಸಹಸ್ರಾರು ಜನರಿಗೆ ನಾನೊಬ್ಬರೇ ಅನ್ನಪಾಕ ಚೆನ್ನಾಗಿ ಮಾಡಿ ನೀಡುವೆನು.
ಆ! ಶಹಬ್ಬಾಷ್!
ಸಂಬಳ ಒಂದು ದುಡ್ಡಾದರೂ ಬೇಡುವುದಿಲ್ಲ. ತಕ್ಕಷ್ಟು ಎನ್ನ ಹೊಟ್ಟೆಗೆ ಅನ್ನವಂ ಕೊಟ್ಟರೆ ಸಾಕು, ನಿನ್ನಲ್ಲಿರುವೆನು ರಾಜ ರವಿ ಕೋಟಿ ದೇಶ.
ಎಲೈ ಸಾರಥಿ, ಈ ಅಡಿಗೆ ಮಾಡುವನ ಒಡಲ ಗುಣಗಳನ್ನು ಕಂಡರೆ ನನಗೆ ನಡಕ ಪ್ರಾಪ್ತಿವಾಯಿತು. ಒಳ್ಳೆಯದು ಒಳ್ಳೆಯದು. ಆ ಭೀಮನು ಎಂಥ ಬಲಾಢ್ಯನಿರಬಹುದು, ಇದ್ದರೆ ಎಂಥ ದಾಂಡಿಗನು ಇರಬೇಕು. ಒಳ್ಳೆಯದು ಒಳ್ಳೆಯದು. ಅಡಿಗೆಯನ್ನು ಮಾಡಿಕೊಂಡು ಇರು ಹೋಗು, ಇಲ್ಲಿಂದ ಸಾಗು.
ಅಪ್ಪಣೆ.
ಹೇ
ನಾವು ನಿಮಗೆ ವಂದಿಸುವೆ.
ಹೇ ನಪಸಾರ್ವಭೌಮನೇ, ವಂದಿಸುತ್ತೇನೆ.
ನಮಸ್ಕಾರ.
ಪಾಂಡವರೋಳು ಖಾಂಡವ ಗೃಹದಲ್ಲಿ ನರ್ತನ ಕಸರಕ್ಕೆ ಮನ್ನಣೆಯಾಗಿದ್ದೇನೆ.
ಹಾ! ಹಾ!
ನನ್ನ ಹೆಸರು ಗೊತ್ತೈತೆ?
ಗೊತ್ತಾಯಿತು.
ಅರ್ಜುನಾದಿಗಳು ವನವಾಸಕ್ಕೆ ಹೋದರು.
ಒಳ್ಳೆಯದು.
ನಿನ್ನಲ್ಲಿಗೆ ಮರಣವಾಯಿತು ಸುಧಾಕರ ಮುಗುವರಕ.
ಹೇ ಭೂಪಾಲನೆ, ನರ್- ಒಳ್ಳೆಯದು. ಉತ್ತರಾದಿಗಳಿಗೆ ನರ್ತನವನ್ನು ಕಲಿಸುತ್ತಲೇ ಇರು ಹೋಗು, ಇಲ್ಲಿಂದ ಸಾಕು.
ಅಪ್ಪಣೆ. ಹಾ.
ಒಳ್ಳೆಯದು ಒಳ್ಳೆಯದು. ಗೋವುಗಳನ್ನು ಕಾಯ್ದುಕೊಂಡು ಇರು ಹೋಗು, ಇಲ್ಲಿಂದ ಸಾಕು.
ನೋಡಿ ಏಳು ಸರಿಗಾಯದ ಮತ್ಸ್ಯ ಭೂಪಾಲನೆ, ನಮಿಸುತ್ತೇನೆ.
ಹಾ!
ಪಂಡಸುತರಲ್ಲಿ ಉದಂಡ ಕುದುರೆಗಳನ್ನು ರಿಕ್ಮಿಸಿ ಅದರಲ್ಲಿ ಅಧ್ಯಕ್ಷನಾಗಿರುತ್ತೇನೆ. ಅವರಿಲ್ಲದ ಕಾರಣ ತಮ್ಮಲ್ಲಿ ಬರೋಣ ಆಯಿತು. ಅನಾಟ್ಯ ಅಶ್ವಗಳನ್ನು ತಿದ್ದಿ ವಾಯು ವೇಗಕ್ಕೆ ಸರಿ ಮಾಡುವೆನು ದೇವ ದಿವ್ಯ ಪ್ರಭಾವ.
ಒಳ್ಳೆಯದು ಒಳ್ಳೆಯದು. ಅಶ್ವಗಳ ಮೇಲೆ ಇರು ಹೋಗು, ಇಲ್ಲಿಂದ ಸಾಕು.
ಅಪ್ಪಣೆ.
ಹೇ ಭೂಪಾಲ ಮೌಳಿ ಮಣಿಕಿರಣ ಸಂಚರಣ ವಿರಾಟ ಮಹಾರಾಜನೇ, ಈ ಸತ್ಯಮಣಿ ವಂದಿಸುತ್ತಾರೆ.
ಹಾ, ಒಳ್ಳೆಯದು, ಆಶೀರ್ವಾದವಾಗುವುದು. ನೀನು ಬಾರಮ್ಮ ಜನನಿ.
ಹೇ ತಾಟಕ ಸಮ ಮಹಿಮೋತ್ತಮನೇ, ಸತ್ಯವತಿ ದ್ರೌಪದಿಯಲ್ಲಿ ತುರ್ತು ಕೆಲಸ ಮಾಡುತ್ತಿದ್ದೆನು.
ಹಾ,
ಆ ಸತ್ಯವಂತರು ಆಪತ್ತಿಗಂಜಿ ಗೊತ್ತಿಲ್ಲದೆ ಹೋದರು. ಕಾರಣ ತಮ್ಮಲ್ಲಿಗೆ ಬರೋಣವಾಯಿತು. ಒಂದು ವರ್ಷ ತಂದೆ ತಾಯಿಯಾಗಿ ರಕ್ಷಿಸಬೇಕು ರಾಜ ಮಹಿಮಧರ ಭೂಷ.
ಎಲೈ ಸುದೃಷ್ಟಿಗಳೇ, ಮೊನ್ನೆ ಹೇಳಿದ ವಾಕ್ಯಗಳು ನಿನಗೆ ಕಿವಿಯಲ್ಲಿರುವೋ ಹೇಗೆ?
ಪ್ರಿಯ, ನೆನಪಿರುವ ಪ್ರಿಯ.
ಹಾಗಾದರೆ ಈ ಸಣ್ಣ ತಾಂಗಿಗಳನ್ನು ಮನ್ನಿಸುವ ಕಾರ್ಯ ನಿನ್ನದಿರುವುದು. ಇವಳನ್ನು ಕರೆ ನೀನು ಇವಳನ್ನು ಕರೆದುಕೊಂಡು ರಾಣಿವಾಸಕ್ಕೆ ತೆರಳುವಂತವಳು. ಕಂಕಪಟ್ಟರೆ ರಾಜಕಾರಬಾರಕ್ಕೆ ಹೋಗೋಣ ನಡೆಯಲು.
ಕಮಲೆ, ಇತ್ತವ ದ್ರೌಪದಿಯ ತೊತ್ತೆಂದು ಹೇಳುವ ಈ ಚಿತ್ತ ಜನ ರಾಣಿ ಸಮಕಳ ಕಾಮಿಣಿಯ ರೂಪ ನಮ್ಮ ಚಿತ್ತದೊಳು ತಳತಳಿಸುತ್ತದೆ. ಆ ಪಾಂಚಾಲಿ ರೂಪ ಎಂಥದ್ದು ಎಂದು ಈಕೆಯಿಂದಲೇ ತಿಳಿಯುತ್ತದೆ.
ಏನಿರಮ್ಮ, ಈಕೆಯು ಹೊಸದಾಗಿ ಬಂದಿರುವವಳು. ಈಕೆಯು ನಿಮ್ಮ ಕಣ್ಣಿಗೆ ಹೊಸದಾಯಿಕಳು. ಇಂಥವರನ್ನು ಅನಂತವಾಗಿ ನೋಡಿದರೆ ದೂರಿಂದ ಬಂದ ಮಾ ನಾರಿಗಳಿಗೆ ಸಾಕು ಮಾಡಿರಿ. ದೂರಿಂದ ಬಂದ ನಾರಿಯರಿಗೆ ಬಹಳ ಗರ್ವ ಗರಿಷ್ಠ ಕೂಡಲೇ ಬರುವುದು. ಮಾತೆ ಮಹಾಪ್ರತಿವೃತೆ.
ಕಮಲೆ, ಹಾಗೆನ್ನಬಾರದು, ಬಂದವರಿಗೆ ಮನವಿ ಮಾಡಬೇಕು.
ಹಾಗಾದರೆ ತಮ್ಮ ಇಷ್ಟ ಬಂದಂತೆ ತಾವು ಮಾಡಿ. ನನ್ನ ಏತಕ್ಕೆ ನನ್ನ ಗೋಜವೇ ಬೇಡ, ನಾನು ಹೋಗಕ್ಕೆ ಬಿಡಿ.
ಏನಿರುವುದು ಚೆನ್ನಾಗಿ ಹೇಳುವಂತವಳು.
ಆ ಪೇಳೆ ಪೇಳೆ
ಏನಿರುವುದು ಒಂದು ಬಿಡದೆ ಚೆನ್ನಾಗಿ ಹೇಳುವಂತವಳು.
ಪೇಳೆ ಪೇಳೆ ನಾಮದಾಗೆ ಪೇಳೆ ಬಾಳ ಚಾಲವ ನೇನಮಕ, ಬಾಳ ಚಾಲವ ನೇನಮಕ, ಗಾಳೆ ಗೊಂಡೆತ.
ಆ ಮಗಳೇ, ಹೇಳುತ್ತೇನೆ, ಕೇಳುವಂತವಳಾಗು.
ಬಾರೆ ಬಾರೆ ಕೋಮಲಾಂಗ, ಬಾರೆ ಬಾರೆ.